ಹೊನ್ನಾವರ ತಾಲೂಕಿನಲ್ಲಿ ಸಾನ್ ಸಾಲ್ವದೋರ್ ಪೇಸ್ತ ದಿನದಂದು ತಾರಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಇನ್ಫಿನಿಟಿ ಸ್ಟ್ರೈಕರ್ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಸಾನ್ ಸಾಲ್ವದೋರ್ ಹಬ್ಬದ ಪ್ರಯುಕ್ತ ಕ್ರಿಸ್ಮಸ್ ಹಬ್ಬದ ಪೂರ್ವಭಾವಿಯಾಗಿ ಮೂಲತಃ ಹೊನ್ನಾವರದವರಾದ, ಹಾಲಿ ಬೆಂಗಳೂರಿನಲ್ಲಿ ಉದ್ಯೋಗ ಮತ್ತು ಶಿಕ್ಷಣಕ್ಕಾಗಿ ನೆಲೆಸಿರುವ ಯುವಕರು ಹೋಲಿ ಕ್ರಾಸ್ ಬ್ರದರ್ಸ್ ಮೈದಾನದಲ್ಲಿ ಅತ್ಯಾಕರ್ಷಕ ತಾರಿ Premier League Season Two cricket ಪಂದ್ಯಾವಳಿಯನ್ನು ಆಯೋಜಿಸಿದ್ದರು. ಪಂದ್ಯಾವಳಿಯು ಸಾನ್ ಸಾಲ್ವದೋರ್ ಚರ್ಚ್ ಪ್ಯಾರಿಷ್ ಧರ್ಮಗುರುಗಳಾದ ಫಾದರ್ ಸಾಲ್ವದೋರ್ ಗೋನ್ಸಾಲ್ವಿಸ್ ಉದ್ಘಾಟಿಸಿ, ಪಂದ್ಯಾವಳಿಗೆ ಅವಶ್ಯಕವಾದ ಸಮರ್ಪಣಾ ಮನೋಭಾವ ಮತ್ತು ತಂಡದ ಕಾರ್ಯದ ಮಹತ್ವವನ್ನು ಒತ್ತಿ ಹೇಳಿದರು. We care credit ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ಮನ್ವೆಲ್ ಸ್ಟೀಫನ್ ರೋಡ್ರಿಗಸ್ ಮಾತನಾಡಿ, ಇಂಥ ಪಂದ್ಯಾವಳಿಗಳು ಸಮುದಾಯದಲ್ಲಿ ಆರೋಗ್ಯಕರ ಜೀವನ ಶೈಲಿಯನ್ನು ಉತ್ತೇಜಿಸಲು ನಿರ್ಣಾಯಕವಾಗಿದೆ. ಇಂಥ ಪಂದ್ಯಾವಳಿಗಳು ಆಟಗಾರರು ಮತ್ತು ಪ್ರೇಕ್ಷಕರನ್ನು ಒಟ್ಟುಗೂಡಿಸುವಲ್ಲಿ ಪ್ರಮುಖ ಅಂಶವಾಗಿ ನೆನಪಿನಲ್ಲಿ ಉಳಿಯುತ್ತದೆ ಎಂದರು. ದೀಪಕ್ ಲೋಪಿಸ್, ಸಮಿತಿ ಅಧ್ಯಕ್ಷರಾದ ಜಾಕ್ಸನ್ ಡಯಾಸ್ ಮತ್ತು ಸದಸ್ಯರಾದ ಬೆನ್ ಅಂತೋನಿಯೋ ರೋಡ್ರಿಗಸ್, ಫ್ರಾಂಕ್ಲಿನ್ ಡಯಾಸ್, ಜೋಯಲ್ ಲೋಪಿಸ್, ಮಾರ್ಕ್ ಫರ್ನಾಂಡಿಸ್, ಜೋನ್ ಡಯಾಸ್, ವ್ಯಾಲೆಂಟೈನ್ ಡಯಾಸ್ ಹಾಗೂ ಅಲಿಸ್ಟರ್ ಮೆಂಡೋನ್ಸಾ ಮುಂತಾದವರು ಉಪಸ್ಥಿತರಿದ್ದರು.